ಹಾಯ್, ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರಾ? ಒಂದು ದಿನದ್ದು ಅಥವಾ ಮೂರು ತಿಂಗಳ ಮಗುನೋ, ಒಂದು ವರ್ಷದ ಮಗುನೋ, ಮೂರು ವರ್ಷದ ಮಗುನೋ, ನಿಮ್ಮ ಮನೆಯಲ್ಲಿ ಮಗು ಇದೆ ಅಂತ ಹೇಳಿದ್ರೆ ಆ ಮಗುನ ಇನ್ನೊಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆದಮೇಲೆ ಹೆಂಗೆ ನೋಡ್ಬೇಕು ಅನ್ಕೊಂಡಿದ್ದೀರಿ? ಸೊ ನೋಡ್ಬೋದು. That is what visualisation. ನಾವು ಏನು ಕೋರ್ಸ್ ಮಾಡಿಸ್ಬೇಕು ಫ್ಯೂಚರ್ ದಿನಗಳಲ್ಲಿ, ಸ್ಕೂಲು ಕಾಲೇಜ್ದು ಬಿಟ್ಟು ಇನ್ನೆಂಥ ಕೋರ್ಸ್ಗಳು ಮಾಡಿದ್ರೆ ಒಳ್ಳೆ ವ್ಯಾಲ್ಯೂ ಬರುತ್ತೆ ಫ್ಯೂಚರಲ್ಲಿ. ಸೊ ಒಳ್ಳೆ ಸ್ಯಾಲ್ರಿ ಯಾವ ಥರ ಬರುತ್ತೆ, ಮತ್ತು ಒಳ್ಳೆ ಗ್ರೇಟೆಸ್ಟ್ ಪರ್ಸನ್ ಆಗಿ ಹೆಂಗೆ ತಿದ್ದಿ ತೀಡ್ಬೋದು ಆ ಹೆಣ್ಮಗಳನ್ನ ಗಂಡು ಮಗುನ ಅನ್ನೋದನ್ನು ನೀವು ಪೇರೆಂಟ್ಸ್ ಆಗಿ ಈಗಲಿಂದನೇ ರೆಡಿ ಮಾಡ್ಕೊಳ್ತಾ ಹೋಗ್ಬೋದು. ನಮ್ಮದೊಂದು ಕಮ್ಯುನಿಟಿ ಇದೆ. ಸೊ ಆ ಕಮ್ಯುನಿಟಿ ಮೂಲಕ ಈಗ ಚಿಕ್ಕ ಮಕ್ಕಳಾಗಿದ್ದರೆ ಪೇರೆಂಟ್ಸ್ ಮೂಲಕ ಅವ್ರನ್ನ ಏನೇನೆಲ್ಲ ರೆಡಿ ಮಾಡಿಸ್ಬೋದು, ಸ್ಕೂಲು ಕಾಲೇಜಿಗೆ ಸಂಬಂಧ ಪಡದೇ ಇರೋದನ್ನ ಬಿಟ್ಟು ಹೊಸದಾಗಿ ಏನೋ ಒಂದು ಮಾಡಬೇಕು, ಅದನ್ನೆಲ್ಲ ಸೇರಿ ಒಂದು ಕಮ್ಯುನಿಟಿ ಮಾಡ್ತಾ ಇದ್ದೀವಿ. ಸೊ ಹೆಚ್ಚಿನ ಮಾಹಿತಿಗೆ seven zero seven zero six four nine zero double nine ಇದಕ್ಕೆ ಮೆಸೇಜ್ ಮಾಡಿ. ಸೊ ಫೋನ್ ಮಾಡಿದ್ರು ಇಂಟಿಮೇಷನ್ ಸಿಗುತ್ತೆ. ಗ್ರೇಟೆಸ್ಟ್, ಯಾಕಂದರೆ ಓದಿ ಎಲ್ಲ ಓದ್ಬಿಟ್ಟು ಲಾಸ್ಟ್ಗೆ ಏನು ಮಾಡೋದು ಅಂತ ಮಕ್ಕಳು ಯೋಚನೆ ಮಾಡಿರೋವಂಥದ್ದು ಇದುವರೆಗೂ. ಮುಂದಿನ ದಿನಗಳೆಲ್ಲ ಅದಾಗಬಾರ್ದು. ನಾವು ತಂದೆ ತಾಯಿಯಾಗಿ ನಾವು ಯೋಚನೆ ಮಾಡಿ ಬೇಸಿಂದ ಸ್ಕೂಲು ಕಾಲೇಜ್ದು ಅದ್ರ ಅವರ ಕೆಲಸ, ಅವ್ರ ಜವಾಬ್ದಾರಿ ಅವ್ರು ಮಾಡೇ ಮಾಡ್ತಾರೆ. ಅದನ್ನು ಬಿಟ್ಟು ಇನ್ನೇನು ಮಾಡಬೇಕು ಅನ್ನೋದ್ರ ಬಗ್ಗೆನೇ ಸೊ ನಮ್ಮದೊಂದು ಕಮ್ಯುನಿಟಿ ಇದೆ, ಗ್ರೇಟೆಸ್ಟ್ ಕಮ್ಯುನಿಟಿ. ಲಕ್ಷಾಂತರ ಜನ ಇದ್ದಾರೆ ಆ ಕಮ್ಯುನಿಟಿನಲ್ಲಿ. ನೀವು ಕೂಡ ಅದ್ರಲ್ಲಿ ಜಾಯ್ನ್ ಆಗಬೇಕಾ ನಿಮ್ಮ ಮಕ್ಕಳಿಗೋಸ್ಕರ? So contact. Thank you so much. This is Doctor P G Giri alias V G. Thank you so much for watching this video.